ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೀರೇಶ್. ನೀವು ಕೇಳ್ತಾ ಇದ್ದೀರಾ Kannada Audio Books ಯೂಟ್ಯೂಬ್ ಚಾನಲ್ನಲ್ಲಿ ಕೆ ಪಿ Purnachandra Tejaswi ಅವರ ಮಹಾಯುದ್ಧ ಭಾಗ ಎರಡು ಪುಸ್ತಕವನ್ನು. ಜಾನ್ ಜೆಕೋಸ್ಲೋವಾಕಿಯಾದಿಂದ ನಿರಾಶ್ರಿತರಾಗಿ ತಲೆ ತಪ್ಪಿಸಿಕೊಂಡು ಫ್ರಾನ್ಸ್ಗೆ ಬಂದಿದ್ದ ಏಳು ಜನ ಜಕ್ ವೈಮಾನಿಕರ ಸ್ಕ್ವಾಡ್ರನ್ನಿಗೆ ಸೇರಿದವ. ಅವರು ಏಳು ಜನರು ಹಿಟ್ಲರ್ ಆಕ್ರಮಿಸುವ ಮೊದಲು ಜಕ್ ವಾಯುದಳಕ್ಕೆ ಸೇರಿದವರಾಗಿದ್ದರು. ಅವರು ಪೋಲೆಂಡ್ ಮುಖಾಂತರ ಆಫ್ರಿಕಾಕ್ಕೆ ಪರಾರಿಯಾಗಿ ಅಲ್ಲಿ ಫ್ರಾನ್ಸಿನ ರಾಯಭಾರಿ ಕಚೇರಿಯಲ್ಲಿ ಆಶ್ರಯ ಪಡೆದುಕೊಂಡು ಅನಂತರ ಹಿಟ್ಲರ್ ವಿರುದ್ಧ ಹೋರಾಡಲು ಫ್ರಾನ್ಸ್ ವಾಯು ಸೇನಾಪಡೆಯಲ್ಲಿ ಸೇರಿದ್ದರು. ಹಿಟ್ಲರನ್ನ ಮಟ್ಟ ಹಾಕುವುದೇ ಹೊರತು ದೇಶಕ್ಕೆ ಹಿಂತಿರುಗುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿ ಹೊರಬಿದ್ದಿದ್ದರು. ಬಹುಶಃ ಮನೆ ಮಠ ತೊರೆದು ದೇಶಭ್ರಷ್ಟರಾಗಿದ್ದರಿಂದಲೋ ಏನೋ ಅವರಂತೆಯೇ ತಬ್ಬಲಿಯಾಗಿದ್ದ ನಾಯಿ ಮರಿ ಆ ಏಳೂ ಜನಕ್ಕೂ ಪ್ರೀತಿ ಪಾತ್ರ ಪ್ರಾಣಿಯಾಯಿತು. ನಮ್ಮ ಮರಿಗೆ ಒಂದು ಒಳ್ಳೆಯ ಚಿಕ್ಕದಾದ ಚೊಕ್ಕವಾದ ಹೆಸರನ್ನ ಹುಡುಕೋಣ ಎಂದು ಒರಗೆಯ ಉಂಗುಂಗುರು ಕೂದಲಿನ ಹುಡುಗ ಮೊರಾವಿಯ ಹೇಳಿದಾಗ ಅವನು ನಮ್ಮ ನಾಯಿ ಮರಿ ಎಂದಿದ್ದಕ್ಕೆ ಕೋಪ ಮಾಡಿಕೊಂಡು ನನ್ನ ನಾಯಿ ಮರಿ ಎಂದು ಜಾನ್ ಸಿಡುಕಿದ. ಆದರೂ ಅವರೆಲ್ಲ ಸೇರಿ ಆ ಮರಿಯನ್ನ ಆಂಟೀಸ್ ಎಂದು ಕರೆದಾಗ ಅವನು ಒಪ್ಪಿಕೊಂಡ. ಅವರು ಜೆಕೋಸ್ಲೋವಾಕಿಯಾದಲ್ಲಿ ನಡೆಯುತ್ತಿದ್ದ ಬಾಂಬರ್ ವಿಮಾನ ಆಂಟೀಸ್ ಹೆಸರನ್ನೇ ನಾಯಿ ಮರಿಗೆ ಇಟ್ಟರು. ಸೈನ್ಯದ ಶಿಬಿರದಲ್ಲಿ ಆಂಟೀಸ್ ಜಾನ್ ಕಾಲುಬುಡದಲ್ಲಿಯೇ ಮಲಗುತ್ತಿತ್ತು. ಕೆಲವು ಕಾಲದಲ್ಲಿಯೇ ನಾಯಿ ಮರಿ ಅಲ್ಲಿ ಸಿಕ್ಕ ಒಳ್ಳೆ ಆಹಾರದಿಂದ ಬಹುಬೇಗ ಚೇತರಿಸಿಕೊಂಡು ಬೆಳೆಯತೊಡಗಿತು. ಅದರ ಕೂದಲು ಬಿಸಿಲಿನಲ್ಲಿ ಫಳಫಳ ಹೊಳೆಯುತ್ತಿದ್ದವು. ಚಿಕ್ಕಂದಿರುವಾಗಲೇ ಅಸಾಧಾರಣ ಬುದ್ಧಿ ಪ್ರದರ್ಶಿಸುತ್ತಾ ಅದು ಸೈನಿಕರಿಗೆ ಹಸ್ತಲಾಘವ ಕೊಡುತ್ತಿತ್ತು. ಆದರೆ ಆ ಜಕ್ ಯುವಕರ ದುರಾದೃಷ್ಟ, ಫ್ರಾನ್ಸ್ ಸಹ ಯುದ್ಧದಲ್ಲಿ ಸೋಲು ಕಾಣತೊಡಗಿತು. ಸೈನ್ಯದ ಮನಸ್ಥಿತಿ ಕುಗ್ಗುವಂತೆ ಅಸಾಧಾರಣ ವೇಗದಲ್ಲಿ ಜರ್ಮನ್ ಸೈನ್ಯ ಫ್ರಾನ್ಸನ್ನ ಆಕ್ರಮಿಸುತ್ತಾ ಮುಂದೆ ಬಂತು. ಜರ್ಮನ್ ಸೈನ್ಯ ಮುಂದೊತ್ತುತ್ತಾ ಬಂದಂತೆಯೂ ಜಕ್ ಬೆಟಾಲಿಯನ್ ತಮ್ಮ ನೆಲೆ ಬದಲಾಯಿಸುತ್ತಾ ಬಂದರು. ಆದರೆ ಒಂದು ದಿನ ಅವರಿಗೆ ಮುಂದೆ ನೆಲೆಯೇ ಇಲ್ಲದಂತೆ ಜರ್ಮನ್ ಸೈನ್ಯ ಆಕ್ರಮಿಸಿಬಿಟ್ಟಿತು. ಪ್ಯಾರಿಸ್ ಜರ್ಮನ್ರಿಗೆ ವಶವಾದ ಮಾರನೇ ದಿನ, ಯುವಕರೇ, ನಮ್ಮ ಬೆಟಾಲಿಯನ್ ಇವತ್ತು ವಿಸರ್ಜನೆ ಮಾಡಲಾಗಿದೆ. ಇನ್ನು ನಿಮ್ಮ ಪಾಡು ನೀವು ನೋಡಿಕೊಳ್ಳಬೇಕು. ಇವತ್ತಿನಿಂದ ನಾನು ನಿಮ್ಮ ಕಮಾಂಡರ್ ಅಲ್ಲ ಎಂದು ಅವರು ಕಮಾಂಡರ್ ಆಜ್ಞಾಪಿಸಿ ಜಕ್ ಬೆಟಾಲಿಯನ್ ವಿಸರ್ಜಿಸಿದ. ಏಳು ಜನ ಜಕ್ ಯುವಕರು ಒಂದು ತುರ್ತು ಸಭೆ ಸೇರಿದರು. ನಾವು ದೇಶ ಬಿಟ್ಟು ಓಡಿ ಬಂದಿದ್ದು ಹೋರಾಡಲಿಕ್ಕೆ ಹೊರತು ಓಡಿ ಹೋಗುವುದಕ್ಕಲ್ಲ. ಹಿಟ್ಲರ್ ಮಣ್ಣು ಮುಕ್ಕುವವರೆಗೂ ನಾವು ಒಟ್ಟಿಗೆ ಇದ್ದು ಹೋರಾಡೋಣ ಎಂದು ಅವರ ಹಿರಿಯ ಸದಸ್ಯ ವೆಸಾಲ್ಟ್. ನಾವು ಇಲ್ಲಿಂದ ಇಂಗ್ಲೆಂಡಿಗೆ ಹೋಗೋಣ, ಹೇಗಾದರೂ ಮಾಡಿ ಅಲ್ಲಿ ವಾಯುದಳ ಸೇರಿಕೊಂಡು ಹಿಟ್ಲರ್ನ ವಿರುದ್ಧ ಅಲ್ಲಿಂದ ಹೋರಾಟ ಮುಂದುವರಿಸೋಣ. ಆ ಪ್ರಯತ್ನದಲ್ಲಿ ಸಾಯುವುದಾದರೂ ಸರಿ, ಶರಣಾಗುವುದು ಸಾಧ್ಯವಿಲ್ಲ ಎಂದು ಹೇಳಿದ. ಅವನ ಮಾತಿಗೂ ಯಾರೂ ಮರು ಮಾತನಾಡಲಿಲ್ಲ. ಹದಿನೈದು ನಿಮಿಷದೊಳಗೆ ಏಳು ಜನರು ತಮ್ಮ ಸಾಮಾನು ಸರಂಜಾಮುಗಳನ್ನೆಲ್ಲ ಕಟ್ಟಿ ಕೈಗಾಡಿಯೊಂದನ್ನು ತಂದು ತುಂಬಿಸಿಕೊಂಡು ಆಂಟೀಸ್ ಅದರ ಮೇಲೆ ಕೂರಿಸಿ ತಳ್ಳಿಕೊಂಡು ದಕ್ಷಿಣ ಫ್ರಾನ್ಸ್ ಕಡೆಗೆ ವಲಸೆ ಹೋಗುತ್ತಿದ್ದ ನಿರಾಶ್ರಿತರ ಸಾಲು ಸೇರಿ ಸಮುದ್ರ ತೀರದ ಕಡೆಗೆ ಹೊರಟರು. ಎರಡು ವಾರದ ಸತತ ಪ್ರಯಾಣದ ನಂತರ ದಕ್ಷಿಣ ಫ್ರಾನ್ಸಿನ ಮೆಡಿಟೇರಿಯನ್ ತೀರದ ಒಂದು ಚಿಕ್ಕ ಬಂದರಿಗೆ ಬಂದರು. ಅಲ್ಲಿಂದ ಅವರು ದೋಣಿಯಲ್ಲಿ ಬ್ರಿಟಿಷ್ ನೌಕಾನೆಲೆಯಿದ್ದ ಜಿಬ್ರಾಲ್ಟರ್ ನಡುಗಡ್ಡೆಗೆ ಹೋದರು.
ಬ್ರಿಟಿಷ್ ಅಧಿಕಾರಿಗಳು ಈ ಏಳು ಜನದ ದಾಖಲೆ ಪತ್ರಗಳನ್ನೆಲ್ಲ ಪರಿಶೀಲನೆ ನೋಡಿ ಇವರು ನಿಜ ಹೇಳುತ್ತಿದ್ದಾರೆಂದು ತಿಳಿದು ಕೂಡಲೇ ಅವರಷ್ಟೂ ಜನರನ್ನ ಬ್ರಿಟಿಷ್ ರಾಯಲ್ ಏರ್ಫೋರ್ಸ್ಗೆ ವಾಯುಪಡೆಗೆ ಸೇರಿಸಿಕೊಂಡ. ಬ್ರಿಟನ್ನಿನ ಲಿವರ್ಪೂಲ್ಗೆ ಹೋಗಲು ಆಜ್ಞೆ ಮಾಡಿದ. ಅಂತೂ ಏಳು ಜನರು ಇಂಗ್ಲೆಂಡ್ಗೆ ಹೋಗುವ ಅವಕಾಶ ಸಿಕ್ಕಿತು. ನಾರ್ತ್ ಮ್ಯಾನ್ ಎಂಬ ಹಡಗು ಅವರನ್ನ ಇಂಗ್ಲೆಂಡ್ಗೆ ಒಯ್ಯಲು ಅಲ್ಲಿಗೆ ಬರಲಿತ್ತು. ನಾರ್ತ್ ಮ್ಯಾನ್ ಹಡಗು ಹತ್ತುವಾಗ ಅದರಲ್ಲಿ ನಾಯಿಯನ್ನ ಒಯ್ಯುವಂತೆ ಇಲ್ಲವೆಂದು ತಿಳಿಯಿತು. ಜಾನ್ ಕೂಡಲೇ ಅದನ್ನ ತನ್ನ ರೇನ್ಕೋಟ್ನೊಳಗೆ ಸುತ್ತಿ ಬಟ್ಟೆಗಟ್ಟಿನಿಂದ ಹಿಡಿದುಕೊಂಡು ಹಡಗಿಗೆ ದಾಟಿಕೊಂಡೇ ಬಿಟ್ಟ. ಸೀದಾ ಡೆಕ್ಕಿನಿಂದ ಕೆಳಗಿಳಿದು ಹಡಗಿನ ಎಂಜಿನ್ ರೂಮ್ ಬಳಿ ಇರುವ ಕಲ್ಲಿದ್ದಲು ಉಗ್ರಾಣದ ಬಳಿ ನಾಯಿ ಮರಿ ಜೊತೆ ಕುಳಿತ. ಆ ಕೋಣೆಯ ತುಂಬ ಕಲ್ಲಿದ್ದನ ಕರಿಯ ಧೂಳಿನಿದ್ದರೂ ಅಲ್ಲಿ ನಾಯಿ ಮರಿ ಹಡಗಿನ ಸಿಬ್ಬಂದಿ ಕಣ್ಣಿಗೆ ಬೀಳುವುದಿಲ್ಲವೆಂದು ಜಾನ್ ಅಲ್ಲಿ ವಾಸ್ತವ್ಯ ಹೂಡಿದ್ದ. ಎರಡು ದಿನಗಳ ತರುವಾಯ ನಾರ್ತ್ ಮ್ಯಾನ್ ಹಡಗಿನ ಎಂಜಿನ್ ಸಮುದ್ರದ ಮಧ್ಯೆ ಕೆಟ್ಟು ನಿಂತಿತು. ಅದರಲ್ಲಿನ ಜನರನ್ನ ಸಾಮಾನು ಸರಂಜಾಮುಗಳನ್ನ ಬೇರೊಂದು ಹಡಗಿಗೆ ಸ್ಥಳಾಂತರಿಸಬೇಕಾಗಿತ್ತು. ಏಳು ಜನ ಮಿತ್ರರು ಗಡಿಬಿಡಿಯಲ್ಲಿ ಜಾನ್ ಸಾಮಾನುಗಳನ್ನ ತಮ್ಮ ತಮ್ಮಲ್ಲೇ ಪಾಲು ಮಾಡಿಕೊಂಡು ನಾಯಿ ಮರಿ ತುಂಬಿಕೊಳ್ಳಲು ಅವನ ಸಾಮಾನಿನ ಚೀಲ ಖಾಲಿ ಮಾಡಿಕೊಟ್ಟರು. ಜಾನ್ ಸಾಮಾನಿನ ಚೀಲದೊಳಕ್ಕೆ ನಾಯಿ ಮರಿಯನ್ನ ತುಂಬಿದ. ಬೇರೊಂದು ಹಡಗಿಗೆ ಹತ್ತುವಾಗ ಎಲ್ಲ ಅವರ ಲೆಕ್ಕಾಚಾರದ ಪ್ರಕಾರವೇ ನಡೆಯಿತು. ಆದರೆ ಹಡಗಿನ ಡೆಕ್ಕಿಗೆ ದಾಟಿಕೊಳ್ಳುವಾಗ ದಯವಿಟ್ಟು ಮುಂದುವರಿಯಿರಿ ಎಂದು ಹಡಗಿನ ಕ್ಯಾಪ್ಟನ್ ಮಾತನಾಡಿದ ಕೂಡಲೇ ಚೀಲದೊಳಗಿದ್ದ ನಾಯಿ ಮರಿ ಅಪರಿಚಿತ ದಣಿಗೆ ಕೊಸರಾಡಿತು. ಜಾನ್ ಕೈಯಿಂದ ಚೀಲ ಕೆಳಗೆ ಬಿದ್ದು ಅದರ ಬಾಯಿ ತೆರೆದುಕೊಂಡು ಅದರಲ್ಲಿಂದ ಕಲ್ಲಿದ್ದಿನ ಧೂಳ ಮೆತ್ತುಕೊಂಡಿದ್ದ ಆಂಟೀಸ್ ತಲೆಯ ಹೊರಗಿಣುಕಿ ನೆಟ್ಟಗೆ ಕ್ಯಾಪ್ಟನ್ ಮುಖವನ್ನೇ ಮಿಕ ಮಿಕ ನೋಡಿತು. ಏಳು ಜನ ಜಕ್ ಯುವಕರಿಗೆ ಪಾರ್ಶ್ವವಾಯು ಹೊಡೆದಂತಾಯಿತು. ಕ್ಯಾಪ್ಟನ್, ಅದನ್ನ ಹತ್ತಿಸಲಾಗುವುದಿಲ್ಲ, ಸಮುದ್ರಕ್ಕೆ ಎಸೆಯಿರಿ ಎಂದರೆ ಏನ್ ಕತೆ ಎಂದು ದಿಗ್ಭ್ರಾಂತರಾದ ಅವರಿಗೆ ಮಾತೇ ಹೊರಡಲಿಲ್ಲ. ಹಲೋ ಎಂದು ಕ್ಯಾಪ್ಟನ್, ಯಾರಿದನ್ನ ಚೀಲದೊಳಗೆ ತುರುಕಿದ್ದು? ಅದು ಉಸಿರು ಕಟ್ಟಿ ಸಾಯುವುದಕ್ಕೆ ಮೊದಲೇ ಹೊರಬಿಡಿ ಎಂದು ಆಜ್ಞೆ ಮಾಡಿ ಅದರ ಕುತ್ತಿಗೆಗೆ ಕಟ್ಟಿದ್ದ ದಾರ ಬಿಚ್ಚಿದ. ಆಂಟೀಸ್ ಡೆಕ್ಕಿನ ಮೇಲೆ ಬಂದು ಮೈ ಒಂದು ಸಾರಿ ಕೊಡಕಿತು. ಅದರ ಮೈಯಿಂದ ಕಲ್ಲಿದ್ದಿನ ಧೂಳ ಮೋಡ ಹೊರಬಿತ್ತು. ಡೆಕ್ಕಿನ ಮೇಲೆಲ್ಲ ಕರಿ ಧೂಳ ಕವಿದಿದ್ದನ್ನ ನೋಡಿ ಕ್ಯಾಪ್ಟನ್, ಮೊದಲು ಇದನ್ನೊಯ್ದು ಸ್ನಾನ ಮಾಡಿಸು, ಇಷ್ಟೊಂದು ಧೂಳು ಇದರೊಳಗೆ ಸೇರಿದ್ದಾದರೂ ಹೇಗೆ ಎಂದು ಕೂಗಿದ. ಜಾನ್ ಡೆಕ್ಕಿನ ಮೇಲೆ ಮುಂದಕ್ಕೆ ನಡೆದ. ಆಂಟೀಸ್ ಅವರನ್ನ ಹಿಂಬಾಲಿಸಿತು. ಬಹುಶಃ ಆ ಹಡಗಿನಲ್ಲಿ ನಾಯಿ ತರಬಾರದೆಂದು ಕಾನೂನಿರಲಿಲ್ಲ ಎಂದು ಕಾಣುತ್ತದೆ. ಆಂಟೀಸ್ ಮುಂದಿನ ಪ್ರಯಾಣ ಲಿವರ್ಪೂಲ್ವರೆಗೂ ಆರಾಮವಾಗಿ ಸಾಗಿತು. ಆಂಟೀಸ್ಗೆ ಒಳ್ಳೆಯ ಸ್ನಾನ ದೊರೆತಿದ್ದರಿಂದ ಮತ್ತೆ ಅದರ ಕೂದಲು ಎಂದಿನಂತೆ ಹೊಳಗಟ್ಟತೊಡಗಿತು. ಲಿವರ್ಪೂಲ್ ಹತ್ತಿರವಾಗುತ್ತಿದ್ದಂತೆ ಇನ್ನೊಂದು ಸಮಾಚಾರ ಬರಸಿಡಿಲಿನಂತೆ ಏಳು ಜನಕ್ಕೂ ಎರಗಿತು. ಇಂಗ್ಲೆಂಡಿಗೆ ಹೊರಗಿನಿಂದ ತರುವ ಎಲ್ಲ ಪ್ರಾಣಿಗಳನ್ನ ಪ್ರತ್ಯೇಕಗೊಳಿಸಿ ಆರು ತಿಂಗಳು ಯಾವ ಸಂಪರ್ಕವೂ ಇಲ್ಲದಂತೆ ಶಿಬಿರವೊಂದರಲ್ಲಿ ಇರಿಸಿ ಅವಕ್ಕೆ ಯಾವ ಸಾಂಕ್ರಾಮಿಕ ರೋಗವೂ ಇಲ್ಲವೆಂದು ಖಾತರಿಯಾದ ಮೇಲೆ ಅವನ್ನ ಅವುಗಳ ಯಜಮಾನರಿಗೆ ಒಪ್ಪಿಸಲಾಗುತ್ತಿತ್ತು. ಪ್ರತ್ಯೇಕ ಶಿಬಿರದಲ್ಲಿರಿಸಿ ಪ್ರಾಣಿಗಳನ್ನ ನೋಡಿಕೊಳ್ಳುವ ಖರ್ಚನ್ನ ಆ ಪ್ರಾಣಿಗಳ ಯಜಮಾನರೇ ಕೊಡಬೇಕು. ಖರ್ಚು ಕೊಡದಿದ್ದರೆ ಆ ಪ್ರಾಣಿಯನ್ನ ಇಂಗ್ಲೆಂಡಿನ ಒಳಗೆ ಬಿಡದೆ ನಾಶಪಡಿಸಲಾಗುತ್ತಿತ್ತು. ಆ ಖರ್ಚು ಎಷ್ಟು ದುಬಾರಿಯಾಗಿತ್ತೆಂದರೆ ಏಳು ಜನರ ಹತ್ತಿರ ಇದ್ದ ಎಲ್ಲ ಹಣವನ್ನ ಕೂಡಿಸಿದರೂ ಆಂಟೀಸ್ ನೋಡಿಕೊಳ್ಳುವ ಮೂರು ವಾರದ ಖರ್ಚೂ ಸಹ ಆಗುತ್ತಿರಲಿಲ್ಲ.
ಇಂಗ್ಲೆಂಡಿನ ಈ ಕಾನೂನು ಕೇಳಿ ಏಳು ಜನರ ತಲೆ ಮೇಲೆ ಕೈ ಹೊತ್ತು ಕುಳಿತರು. ಈ ನಾಯಿ ಮರಿಯನ್ನ ಹೇಗಾದರೂ ಮಾಡಿ ಬಚಾವ್ ಮಾಡಲೇಬೇಕಾಗಿತ್ತು. ಏಳು ಜನರು ಸೇರಿ ಒಂದು ಕುತಂತ್ರ ಮಾಡಿದರು. ಆ ಹಡಗಿನಲ್ಲಿ ಅನ್ಲೋಡ್ ಮಾಡಲು ಸಾಕಷ್ಟು ಸಿಬ್ಬಂದಿ ಇರಲಿಲ್ಲ. ಲಿವರ್ಪೂಲ್ ಬಂದರ್ ತಲುಪುತ್ತಿದ್ದಂತೆ ಜಾನ್ ಮತ್ತು ವೆಸ್ಟಾ ಇಬ್ಬರೂ ತಾವು ಹಡಗನ್ನ ಅನ್ಲೋಡ್ ಮಾಡಲು ಸ್ವಯಂ ಸೇವಕರಂತೆ ಸಹಾಯ ಮಾಡುವುದಾಗಿ ಕ್ಯಾಪ್ಟನ್ಗೆ ಹೇಳಿದರು. ಸಿಬ್ಬಂದಿ ಇಲ್ಲದೆ ತಲೆಬಿಸಿಯಾಗಿದ್ದ ಕ್ಯಾಪ್ಟನ್ ಇವರಿಬ್ಬರ ಸಲಹೆಗೆ ಸಂತೋಷದಿಂದ ಸಮ್ಮತಿಸಿದ. ಬಂದರಿನಲ್ಲಿ ಕಾರ್ಗೋ ಬಲೆಯೊಳಗೆ ಹಡಗಿನ ಎಲ್ಲ ಸಾಮಾನುಗಳನ್ನು ತುಂಬಿದ ಮೇಲೆ ಕೊಟ್ಟ ಕೊನೆಯಲ್ಲಿ ಎಲ್ಲ ಸಾಮಾನುಗಳನ್ನು ನೆತ್ತಿಯಲ್ಲಿ ವಿಚಿತ್ರ ಆಕಾರದಲ್ಲಿ ಜಾನ್ ಚೀಲ ಇಟ್ಟರು. ಅದರೊಳಗೆ ನಾಯಿ ಮರಿಯನ್ನ ಕೂರಿಸಿ ಪ್ಯಾಕ್ ಮಾಡಿದ್ದರು. ಒಂದು ಗಂಟೆಯೊಳಗೆ ಆ ಸಾಮಾನು ರಾಶಿಯನ್ನೆಲ್ಲ ಲಿವರ್ಪೂಲ್ನ ರೈಲ್ವೆ ಸ್ಟೇಷನ್ನಲ್ಲಿ ನೀಟಾಗಿ ಜೋಡಿಸಲಾಯಿತು. ಜಾನ್ ಚೀಲ ಎಂದಿನಂತೆ ಆ ಸಾಮಾನು ನೆತ್ತಿಯ ಸ್ವಸ್ಥಾನದಲ್ಲಿಯೇ ಇತ್ತು. ರೈಲ್ವೆ ಪೊಲೀಸರು ಅವನ್ನೆಲ್ಲ ತನಿಖೆ ಮಾಡಲು ಬರಲಿದ್ದರು. ಅವರು ಬೇಗ ಬರದಂತೆ ಏಳು ಜನ ಜಕ್ ತರುಣರು ಅವರನ್ನ ಸುತ್ತುವರೆದು ಜಕ್ ಭಾಷೆಯಲ್ಲಿ ತರತರದ ಸಂಜ್ಞೆಗಳನ್ನ ಮಾಡುತ್ತಾ ಅವರೊಡನೆ ಮಾತನಾಡಲು ಪ್ರಯತ್ನಿಸಿದರು. ಪೊಲೀಸರು ವ್ಯವಧಾನದಿಂದ ಅವರ ತೊಂದರೆ ಏನೆಂದು ತಿಳಿಯಲು ಸಾಕಷ್ಟು ಪ್ರಯತ್ನಿಸಿದರು. ಅವರಿಗೆ ಒಂದೂ ಅರ್ಥವಾಗಲಿಲ್ಲ. ಜಕ್ಕರಿಗೆ ಬೇಕಿದ್ದು ಅದೇ. ಅಷ್ಟರಲ್ಲಿ ಅವರು ಹತ್ತಬೇಕಾಗಿದ್ದ ರೈಲು ಕೂಡ ಬಂದೇ ಬಿಟ್ಟಿತು. ಪೊಲೀಸರು ಶಾಸ್ತ್ರಕ್ಕೆ ನಾಲ್ಕಾರು ಸಾಮಾನುಗಳ ಮೂಟೆಗಳನ್ನು ತನಿಖೆ ಮಾಡಿ ಅನಂತರ ಅವರೆಲ್ಲರನ್ನ ರೈಲು ಹತ್ತಲು ಬಿಟ್ಟರು. ಕಾಲು ಗಂಟೆ ತರುವಾಯ ಅವರೆಲ್ಲರೂ ತಮ್ಮ ವಾಯುದಳದ ಕ್ಯಾಂಪಿನಲ್ಲಿದ್ದರು. ಅವತ್ತು ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿ ಜುಲೈ ಹನ್ನೆರಡನೇ ತಾರೀಕು. ಧನ್ಯವಾದ.